Good source of minerals, improve immune system, reduce cancer risk, good for skin, enhance memory, reduce inflammation, rich fiber, rich antioxidant, etcetera etcetera. ಇವೆಲ್ಲ ಗುಣಗಳು, ತತ್ವಗಳು ಟಾನಿಕ್, ಮಾತ್ರೆ, ಔಷಧಗಳಲ್ಲಿಯೇ ಅಲ್ಲ, ಮಾರ್ಕೆಟ್ನಲ್ಲಿ, ರೋಡ್ನಲ್ಲಿ ಸಿಗೋ ಈ ವಸ್ತುವಿನಿಂದ. ಇದು ನೋಡ್ತಿದ್ದೀರಲ್ವಾ? ಹಾಂ, ಇದು ಪೌಷ್ಟಿಕ ತತ್ವಗಳ ಭಂಡಾರ. ಹಾಂ, ಇದೇ ಹಸಿರು ಬಟಾಣಿ, green peas. ಇದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇನೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ Prof. G K. Wadkar ಗೋಕಾಕದಿಂದ. Listen to me, ಸ್ವಲ್ಪ ನನ್ನ ಮಾತು ಕೇಳಿ. ಈ ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹಾಗೆ ಯಾರೆಲ್ಲ ಇವತ್ತು ಹುಟ್ಟಹಬ್ಬವನ್ನು ಆಚರಿಸ್ಕೊಳ್ತಿದ್ದೀರೋ ಅಥವಾ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ದೀರೋ ಅವರಿಗೆಲ್ಲ ನನ್ನ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇಲ್ಲಿ ನಾನು ವಿಶೇಷ ತಜ್ಞರು ಹೇಳಿದ ಪ್ರಕಾರ, ಮೆಡಿಕಲ್ ರಿಸರ್ಚ್ ಪ್ರಕಾರ, ನಾನು ಓದಿದ ಪ್ರಕಾರ ಹಾಗೂ ಅನುಭವಿಸಿದ ಪ್ರಕಾರ ಈ ಹಸಿರು ಬಟಾಣಿಯ ಮಹತ್ವ ಹಾಗೂ ಆರೋಗ್ಯಕ್ಕೆ ಇದರಿಂದ ದೊರಕುವ ಲಾಭಗಳು ಏನು ಅಂತ ಹೇಳ್ತೇನೆ. ಅಲ್ಲದೆ ಇದನ್ನು ಯಾರು ತಿನ್ನಬೇಕು, ಯಾರು ತಿನ್ನಬಾರದು ಹಾಗೂ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕೆಂಬುದನ್ನು ತಿಳಿಸಿಕೊಡುವೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಇಷ್ಟವಾದರೆ ವಿಡಿಯೋ ಲಿಂಕನ್ನು ಇನ್ನೊಬ್ಬರಿಗೆ ಕಳುಹಿಸಿ. ಇನ್ನೊಂದು ವಿನಂತಿ ಏನೆಂದರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಫ್ರೆಂಡ್ಸ್, ಮುಖ್ಯವಾಗಿ ಇದರಲ್ಲಿ fibre, antioxidant, zinc, manganese, iron, copper, vitamin A, vitamin C, vitamin E ಇನ್ನೂ ಮುಂತಾದ ತತ್ವಗಳು ಹೆಚ್ಚಿನ ಮಾತ್ರೆಯಲ್ಲಿ ಇವೆ. ಈ ಪೌಷ್ಟಿಕ ತತ್ವಗಳು ಇರುವ ಈ ಹಸಿರು ಬಟಾಣಿಯನ್ನು ಸೇವಿಸುವುದರಿಂದ ನಮ್ಮ ಆರೋಗ್ಯಕ್ಕೆ ದೊರಕುವ ಲಾಭಗಳು ಯಾವ ಯಾವುವು ಅಂತ ತಿಳಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ, ಹಸಿರು ಬಟಾಣಿಯಲ್ಲಿ ಫೈಬರ್ ಹೆಚ್ಚು ಇರುವುದರಿಂದ ಉದರ ಅಂದರೆ ಹೊಟ್ಟೆಯ ಸಮಸ್ಯೆ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಅಲ್ಲದೆ ಶುಗರ್ ಪೇಷಂಟ್ಗಳ ಶುಗರ್ ಲೆವೆಲನ್ನು ಸರಿಯಾಗಿ ಇಡುತ್ತದೆ. ಆದ್ದರಿಂದ ಶುಗರ್ ಇದ್ದವರು ಇದನ್ನು ತಿನ್ನಬೇಕು ಅಂತ ಹೇಳುತ್ತಾರೆ.
ಎರಡನೇದಾಗಿ, ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚು ಇರುವುದರಿಂದ ಇದನ್ನು ಸರಿಯಾದ ಮಾತ್ರೆಯಲ್ಲಿ ಸೇವಿಸುತ್ತಾ ಬಂದರೆ ನಮ್ಮ ರೋಗ ಪ್ರತಿರೋಧಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಹಾಗೂ ವೈರಲ್ ಸಂಕ್ರಮಣಗಳಿಂದ ರಕ್ಷಣೆ ನೀಡುತ್ತದೆ ಅಂತೆ. ಫ್ರೆಂಡ್ಸ್, ಇದು ದೃಷ್ಟಿ ದೋಷಕ ನಿವಾರಕ. ಅಂದರೆ ಇದರಲ್ಲಿ ಲ್ಯೂಟಿನ್ ಹಾಗೂ ಜಕ್ಸಂಥಿನ್ ಮತ್ತು ವಿಟಮಿನ್ ಎ ಇರುವುದರಿಂದ ಕಣ್ಣಿನ ದೃಷ್ಟಿಯನ್ನು ವೃದ್ಧಿಗೊಳಿಸುತ್ತದೆ ಹಾಗೂ ಮೋತಿಬಿಂದು ಸಮಸ್ಯೆ ಬರದಂತೆ ತಡೆಗಟ್ಟುತ್ತದೆ. ಮಿತ್ರರೇ, ಇದು ಹೃದಯಕ್ಕೂ ತುಂಬ ಒಳ್ಳೆಯದು. ಇದು ರಕ್ತ ಧಮನಿಗಳನ್ನು ಶುದ್ಧ ಇಡುತ್ತದೆ. ಏಕೆಂದರೆ ಹಸಿರು ಬಟಾಣಿಯಲ್ಲಿ LDL ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಅದನ್ನು ನಿಯಂತ್ರಿಸುವ ಶಕ್ತಿ ಇದರಲ್ಲಿ ಇದೆ. ಅಲ್ಲದೆ ರಕ್ತ ಪರಿಚಲನೆಗೆ ಸಹಾಯಕವಾಗಿದೆ ಅಂತೆ. ಇನ್ನು ಹಸಿರು ಬಟಾಣಿಯಲ್ಲಿ ಆ್ಯಂಟಿ ಇನ್ಫ್ಲೇಮೇಟರಿ ಹಾಗೂ ಸೆಲೆನಿಯಂ ಇರುವುದರಿಂದ ಅರ್ಥರೈಟಿಸ್ ರೋಗದಿಂದ ರಕ್ಷಣೆ ನೀಡುತ್ತದೆ. ಮಂಡೆ ನೋವಿನ ಸಮಸ್ಯೆ ಬಾರದಂತೆ ನೋಡಿಕೊಳ್ಳುತ್ತದೆ ಎಂದು ಹೇಳುತ್ತಾರೆ. ಇದರಲ್ಲಿ vitamin A, vitamin C, vitamin K ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಇರುವುದರಿಂದ ಇದು ಚರ್ಮಕ್ಕೂ ಬಹಳ ಒಳ್ಳೆಯದು. ಮುಪ್ಪಾದರೂ ವಯಸ್ಸು ಆದಂತೆ ಕಾಣುವುದಿಲ್ಲ. ಇದು ಮುಖದ ಮೇಲೆ ಸುಕ್ಕು ನೀರಿಗೆಗಳನ್ನು ಬೀಳದಂತೆ ರಕ್ಷಣೆ ಕೊಡುತ್ತದೆ. ಅಂದರೆ ಮುಖದ ಸೌಂದರ್ಯಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳುತ್ತದೆ. ಫ್ರೆಂಡ್ಸ್, ಒಂದು ರಿಸರ್ಚಿನ ಪ್ರಕಾರ ಇದು ಹೊಟ್ಟೆ ಕ್ಯಾನ್ಸರ್ ಬರುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ ಅಂತೆ. ಮಿತ್ರರೇ, ಇದರ ಇನ್ನೊಂದು ಮುಖ್ಯವಾದ ಗುಣ ಏನೆಂದರೆ ಇದರಲ್ಲಿ ಫೈಬರ್ ಹೆಚ್ಚಾಗಿ ಇರುವುದರಿಂದ ಮೈ ತೂಕ ಅಂದರೆ ವೇಟ್ ಲಾಸ್ ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸಹಾಯ ಮಾಡುತ್ತದೆ. ಫ್ರೆಂಡ್ಸ್, ಇದರ ಸೀಸನ್ ಯಾವಾಗ ಅಂತ ಹೇಳಿದರೆ ಅದು ಚಳಿಗಾಲದಲ್ಲಿ. ಇನ್ನು ಚಳಿಗಾಲದಲ್ಲಿ ಚಳಿ ಜಾಸ್ತಿ. ನ್ಯಾಚುರಲ್ಲಿ ಬಾಡಿ ಹೀಟ್ ಆಗಿ ಇಟ್ಕೊಳ್ಬೇಕಂದರೆ ಚಳಿಗಾಲದಲ್ಲಿ ದಿನವೂ ಇದನ್ನು ಸೇವಿಸಬೇಕು. ಏಕೆಂದರೆ ಹಸಿರು ಬಟಾಣಿಯ ಗುಣ ಉಷ್ಣವಾಗಿದೆ. ಇದು ಶರೀರದಲ್ಲಿ ಉಷ್ಣವನ್ನು ಉತ್ಪನ್ನ ಮಾಡುತ್ತದೆ. ಮಿತ್ರರೇ, ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಇ ಇರುವುದರಿಂದ ಇದು ಹಿಮ್ಮಡಿ ಅಂದರೆ ಕಾಲಿನ ಹಿಂಬಡ ಒಡೆಯುವುದನ್ನು ತಪ್ಪಿಸುತ್ತದೆ. ಕೊನೆಯದಾಗಿ ಹೇಳುವುದೆಂದರೆ, ಹಲವಾರು ವಿಶೇಷ ತಜ್ಞರು ಹೇಳುವ ಪ್ರಕಾರ ಹಸಿರು ಬಟಾಣಿ ಎಲುಬುಗಳಿಗೆ ಇದು ಉತ್ತಮ, ಕೂದಲು ಉದುರುವ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ ಹಾಗೂ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಅಲ್ಲದೆ ಇದು ಶಕ್ತಿವರ್ಧಕ. ಆದ್ದರಿಂದ ನಿಶಕ್ತರಿದ್ದವರು, ಗರ್ಭಿಣಿ ಸ್ತ್ರೀಯರು ಸರಿಯಾದ ಪ್ರಮಾಣದಲ್ಲಿ ತಿನ್ನುತ್ತಾ ಇರಬೇಕು.
ಇಷ್ಟೊಂದು ಲಾಭಗಳು ಇರುವ ಈ ಹಸಿರು ಬಟಾಣಿಯನ್ನು ಯಾರು ತಿನ್ನಬಾರದು, ಯಾರಿಗೆ ಇದು ಹಾನಿಕಾರಕ ಅಂತ ಹೇಳೋದಾದರೆ, ಮೊಟ್ಟ ಮೊದಲನೆಯದಾಗಿ ಯಾರಿಗೆ IBS ಅಂದರೆ ಗ್ಯಾಸ್ ಆಗುವ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಮೊದಲೇ ಇದ್ದರೆ ಅಂಥವರು ಇದನ್ನು ತಿನ್ನಲೇಬಾರದು. ಇನ್ನು ಹಸಿರು ಬಟಾಣಿಯನ್ನು ಯೂರಿಕ್ ಆಸಿಡ್ ಸಮಸ್ಯೆ ಇದ್ದವರು ಎಂದೂ ಸೇವಿಸಬಾರದು. ಏಕೆಂದರೆ ಇದರಿಂದ ಯೂರಿಕ್ ಆಸಿಡ್ ಮತ್ತಷ್ಟು ಉಲ್ಬಣಗೊಳ್ಳುತ್ತದೆ. ಫ್ರೆಂಡ್ಸ್, ಹಸಿರು ಬಟಾಣಿಯಲ್ಲಿ ಕಾರ್ಬೋಹೈಡ್ರೇಟ್ ಇರುವುದರಿಂದ ಇದು ಶುಗರ್ ಹೆಚ್ಚಿಸುತ್ತದೆ ಅಂತೆ. ಅದಕ್ಕೆ ಶುಗರ್ ಪೇಷಂಟ್ಗಳು ಇದನ್ನು ಹೆಚ್ಚು ತಿನ್ನಬಾರದಂತೆ ಎಂದು ಕೆಲವು ರಿಸರ್ಚ್ಗಳು ಹೇಳಿದರೆ, ಇನ್ನು ಕೆಲವು ತಜ್ಞರ ಪ್ರಕಾರ ಹಸಿರು ಬಟಾಣಿಯಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರುವುದರಿಂದ ಇದು ಬ್ಲಡ್ ಶುಗರ್ ಕಂಟ್ರೋಲ್ ಇಡುತ್ತದೆ ಅಂತ ಹೇಳುತ್ತಾರೆ. ಕೊನೆಯದಾಗಿ, ಕೆಲವು ತಜ್ಞರ ಪ್ರಕಾರ ಯಾರಿಗೆ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇದೆಯೋ ಅವರೂ ಕೂಡ ಇದನ್ನು ತಿನ್ನಬಾರದಂತೆ. ಆದರೂ ಮಿತ್ರರೇ, ಇದನ್ನು ತಿಂದಾಗ ಏನಾದರೂ ವಿಪರೀತ ಸಮಸ್ಯೆಗಳು ಕಂಡುಬಂದಲ್ಲಿ ವೈದ್ಯರ ಸಲಹೆ ಪಡೆದುಕೊಳ್ಳುವುದು ಮುಖ್ಯ. ನೋಡಿದ್ರಲ್ಲ ಮಿತ್ರರೇ, ಈ ಹಸಿರು ಬಟಾಣಿಯ good source of minerals, improve immune system, good for skin, reduce cancer risk, help in constipation, enhance memory ಇತ್ಯಾದಿ ಇತ್ಯಾದಿ. ಇಂತಹ ಪೌಷ್ಟಿಕ ಅಂಶಗಳ ಭಂಡಾರವಾದ ಹಸಿರು ಬಟಾಣಿಯನ್ನು ಸೇವಿಸೋದನ್ನು ಮರೆಯಬೇಡಿ. ಆದರೆ ಇದನ್ನು ಎಷ್ಟು ಪ್ರಮಾಣದಲ್ಲಿ ದಿನನಿತ್ಯ ಸೇವಿಸಬೇಕು ಅಂತಂದರೆ 20ರಿಂದ 50 ಗ್ರಾಂ ಅಥವಾ ಬಹಳ ಬಹಳ ಅಂತಂದರೆ 100 ಗ್ರಾಂ ತನಕವಷ್ಟೇ ಸೇವಿಸಬೇಕು. ಇದೇ ಲಾಭದಾಯಕ.
ಇಷ್ಟೆಲ್ಲ ಬೆನಿಫಿಟ್ಸ್ ಇವೆ ಅಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬಾರದು. ಅತಿಯಾದರೆ ಅಮೃತವು ವಿಷವೆಂದು ನಿಮಗೆ ಗೊತ್ತೇ ಇದೆ. ಇನ್ನು ಹೇಗೆ ಸೇವಿಸಬೇಕು ಅಂತಂದರೆ, ಇದನ್ನು ಡೈರೆಕ್ಟಾಗಿ ಸುಲಿದು ತಿನ್ನಬಹುದು, ಇದರ ಸೂಪ್ ಮಾಡಿ ಸೇವಿಸಬಹುದು, ಜ್ಯೂಸ್ ಮಾಡಿ ಕುಡಿಯಬಹುದು, ಇಲ್ಲ ಪಲಾವಿನಲ್ಲಿ, ಉಪ್ಪಿಟ್ಟಿನಲ್ಲಿ ಅಥವಾ ಆಲೂ ಮಟರ್ ಬಾಜಿ, ಗೋಬಿ ಮಟರ್ ಬಾಜಿ, ಪನ್ನೀರ್ ಮಟರ್ ಬಾಜಿ
ಮಾಡಿಯೂ ತಿನ್ನುವ ಪ್ರಚಲಿತ ಇದೆ. ಹೀಗೆ ಮಾಡಿ ಸೇವಿಸುತ್ತಾ ಇದ್ದು ಆರೋಗ್ಯವಾಗಿ ಇರಿ ಎಂದು ನನ್ನ ಮಾತುಗಳಿಗೆ ವಿದಾಯ ಕೊಡುತ್ತೇನೆ ಫ್ರೆಂಡ್ಸ್. ಮತ್ತೊಮ್ಮೆ ವಿನಂತಿ, ವಿಡಿಯೋ ಇಷ್ಟವಾದರೆ ಇನ್ನೊಬ್ಬರಿಗೆ ಕಳುಹಿಸಿ ಹಾಗೂ ಇಂತಹ ವಿಷಯಗಳು ತಿಳಿದುಕೊಳ್ಳಲು ಈ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಮಿತ್ರರೇ.